ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಇವತ್ತು ಬೆಳಗ್ಗೆ ಟಿಫನ್ ಮಾಡೋದ್ರಿಂದ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಎದ್ದು ಏನು ಮಾಡೋದು ಇವತ್ತು ಟಿಫನ್ನು ಅಂತ ನೋಡ್ತಾ ಇರ್ಬೇಕಾದ್ರೆ ಮನೆಯಲ್ಲಿ ದೋಸೆ ಬ್ಯಾಟರ್ ಕೂಡ ಇತ್ತು. ಸೊ ಪ್ಲೇನ್ ದೋಸೆ ಮಾಡ್ಕೊಳ್ಳೋದಕ್ಕಿಂತ ಮಸಾಲ ದೋಸೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಡಿಸೈಡ್ ಮಾಡಿದೆ ಮಸಾಲೆ ದೋಸೆ ಮಾಡೋಣ ಅಂತ ಹೇಳಿ. ಸೊ ಅದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ರೆಡ್ ಚಟ್ನಿ. ಸೊ ಇವಾಗ ಫಸ್ಟಿಗೆ ರೆಡ್ ಚಟ್ನಿ ಮಾಡೋಕ್ಕೆ ಅಂತ ಹೇಳಿ ನಾನು ಒಂದು ಐದರಿಂದ ಆರು ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಇನ್ನೊಂದು ಐದು ಖಾರದ ಮೆಣಸಿನ್ಕಾಯಿ ಹಾಕಿ ನಾನು ಸ್ವಲ್ಪ ಬಿಸಿನೀರು ಹಾಕಿ ನೆನೆಸ್ಕೊಳ್ತಾ ಇದ್ದೀನಿ. Because ನಾನು ಈ ಪಲ್ಯನ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ನೆನ್ಕೊಳ್ಳುತ್ತೆ, ಅದಾದಮೇಲೆ ರೆಡ್ ಚಟ್ನಿನ ಮಾಡ್ಕೊಳ್ಬೋದು ಅಂತ ಹೇಳಿ. ಆ್ಯಂಡ್ ಇವಾಗ ಫಸ್ಟಿಗೆ ನಾನು ಏನು ಆಲೂಗಡ್ಡೆ ಪಲ್ಯನ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಆಲೂಗಡ್ಡೆ ಪಲ್ಯ ಎಲ್ರಿಗೂ ಗೊತ್ತಿರುತ್ತೆ. ಸಿಂಪಲಾಗಿ ಜಸ್ಟ್ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಆ್ಯಂಡ್ ಒಂದು ಸ್ವಲ್ಪ ತುರಿದಿದ್ದಂಥ ಶುಂಠಿ ಹಾಕ್ಕೊಳ್ಳಿ. ಟೇಸ್ಟ್ ಸಕ್ಕದಾಗಿ ಬರುತ್ತೆ. ಅಲ್ಲಲ್ಲಿ ಶುಂಠಿ ಫ್ಲೇವರ್ ಸಿಗ್ತಾಯಿದ್ರೆ ಆಹಾ ಅಂತ ಅನಿಸುತ್ತೆ. ಆ್ಯಂಡ್ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ಸ್ವಲ್ಪ ಗೋಲ್ಡನ್ ಫ್ರೈ ಆದಮೇಲೆ ನೀಟಾಗಿ ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಂಡಿದ್ದಂಥ ಪೊಟ್ಯಾಟೋನ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಸೊ ಅದೆಲ್ಲ ಮಿಕ್ಸ್ ಆದಮೇಲೆ ಗಾರ್ನಿಷಿಂಗ್ಗೆ ಅಂತ ಹೇಳ್ಬಿಟ್ಟು ಗಾರ್ನಿಷಿಂಗ್ ಆ್ಯಂಡ್ ಟೇಸ್ಟ್ ಎರಡಕ್ಕೂ ಕೂಡ ಸೊ ಕೊತ್ತಂಬರಿ ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸೊ ಇವಾಗ ಪಲ್ಯ ರೆಡಿ ಆಯಿತು ಕ್ವಿಕ್ಕಾಗಿ. ಆ್ಯಂಡ್ ಇನ್ನೊಂದು ಕಡೆ ಇವಾಗ ರೆಡ್ ಚಟ್ನಿ ಮಾಡ್ಕೊಳೋಣ ಅಂತ ಹೇಳಿ ನೆನೆಸಿಟ್ಕೊಂಡಿದ್ನಲ್ವ ಮೆಣಸಿನ್ಕಾಯಿ, ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಉಪ್ಪು, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ರೆಡಿಯಾಗಿತ್ತು ಗೊತ್ತಾ. ಆ್ಯಂಡ್ ಟೇಸ್ಟು ಅಷ್ಟೇ ಸಖತ್ತಾಗಿತ್ತು. ಸೇಮ್ ನಾವು ಹೋಟೆಲಲ್ಲಿ ಹೆಂಗೆ ಮಾಡಿ ತಿಂತೀವಲ್ವ ಅದೇ ಥರ ಇತ್ತು. ಬೇಕಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಳಿ ನನಗೆ. ಆ್ಯಂಡ್ ಇವಾಗ ದೋಸೆ ಕೂಡ ಹಾಕ್ಕೊಂಡು ಎಣ್ಣೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಮೇಯ್ನ್ ಅಂತ ಹೇಳಿದ್ರೆ ನಾವು ಹೋಟೆಲಲ್ಲಿ ಹೋಗಿ ಮಸಾಲೆ ದೋಸೆ ತಿಂತೀವಿ ಅಂದರೆ ಫುಲ್ಲು ಏನು ಜಾಸ್ತಿ ಎಣ್ಣೆ ಅಥವಾ ಜಾಸ್ತಿ ಬೆಣ್ಣೆ ಎಲ್ಲ ಹಾಕಿರ್ತಾರೆ. ಸೊ ಮಸಾಲೆ ದೋಸೆ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಬೇಕಾಗುತ್ತೆ. ನಾನು ಅಷ್ಟೇ ಫಸ್ಟಿಗೆ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಅದಾದಮೇಲೆ ಆ ರೆಡ್ ಚಟ್ನಿ ಏನಿತ್ತು ಅದೆಲ್ಲ ದೋಸೆ ಮೇಲೆ ಹಾಕ್ಕೊಂಡು, ನಮ್ಮ ಮನೇಲಿ ಸ್ವಲ್ಪ ಬಟರ್ ಕೂಡ ಇತ್ತು. ಸೊ ಚೆನ್ನಾಗಿರುತ್ತೆ ಹೋಟೆಲ್ ಸ್ಟೈಲಲ್ಲೇ, ನಾವು ಹೋಟೆಲಲ್ಲೇ ತಿಂತಾ ಇದ್ದೀವಿ ಅನ್ನೋ ಫೀಲ್ ಕೂಡ ಇರಲಿ ಸ್ವಲ್ಪ ಅಂತ ಹೇಳಿಬಿಟ್ಟು ಇವಾಗ ಬಟರ್ ಕೂಡ ಹಾಕ್ಕೊಂಡು ದೋಸೆ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದನ್ನು ನಾವು ಲೋ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸ್ಕೊಬೇಕಾಗತ್ತೆ. ಲೋ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಬೇಕಾಗತ್ತೆ. Because ನಾವು ಒಂದೇ ಸೈಡ್ ಅಲ್ವಾ ಬೇಯಿಸೋದು. ಆ್ಯಂಡ್ ಕ್ರಂಚಿಯಾಗಿ ಬರಬೇಕು ಅಂದರೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಬೇಕು. ಆ್ಯಂಡ್ ಮಧ್ಯದಲ್ಲಿ ಆಲೂಗಡ್ಡೆ ಸಾರಿ ಆಲೂಗಡ್ಡೆ ಪಲ್ಯನ ಹಾಕಿ ಫೈನಲಿ ಸರ್ವ್ ಮಾಡಿದೆ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿತ್ತು ಗೊತ್ತಾ ಟೇಸ್ಟ್.
ಸೊ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಸೊ that ನಿಮಗೆ ಅನಿಸುತ್ತೆ ಇಷ್ಟು ಈಸಿನಾ ಅಂತ ಹೇಳಿ. ಆ್ಯಂಡ್ ಮನೆಯಲ್ಲೂ ಅಷ್ಟೇ ಮಕ್ಕಳು ಅಥವಾ ದೊಡ್ಡವ್ರಿಗೂ ಅಷ್ಟೇ ಸಖತ್ ಇಷ್ಟ ಆಗುತ್ತೆ. ಸೊ ಇಷ್ಟಪಟ್ಟು ತಿಂತಾರೆ. ದೋಸೆ ಅಂದರೆ ಎಲ್ರಿಗೂ ಫೇವ್ರೆಟ್ ಅಲ್ವಾ. ಸೊ ತಿಂಡಿ ನಾವು ಅಷ್ಟೇ ತಿಂಡಿ ಎಲ್ಲ ಮುಗಿಸ್ಕೊಂಡು ಸೊ ಹೊರಗೆ ಬಂದ್ವಿ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು. ಸೊ ಹಾಗಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಹೇಳಿ ಬಂದ್ವಿ. ಆ್ಯಂಡ್ ಬರ್ತಿದ್ದಂಗೆ ಅವರು ಫಸ್ಟಿಗೆ ಬಿ ಪಿ ಮತ್ತು ಶುಗರ್
ಮತ್ತು ಒಂದಷ್ಟು ಏನಿರುತ್ತಲ್ಲ ಬೇಸಿಕ್ ಏನು ಚೆಕಪ್ಸು, ಸೊ ಅದನ್ನೆಲ್ಲ ಫಸ್ಟು ಮಾಡ್ತಿದ್ರು ಬಿಫೋರ್ ಡಾಕ್ಟರ್ನ ಕನ್ಸಲ್ಟ್ ಮಾಡೋಕ್ಕೂ ಮುಂಚೆ. ಆ್ಯಂಡ್ ಇವಾಗಂತೂ ಯಾವೊಂದು ಹೆಲ್ತ್ ಇಶ್ಯೂ ಯಾವ ಕಾರಣಕ್ಕೆ ಬರುತ್ತೆ ಅಂತಲೇ ಗೊತ್ತಿರೋದಿಲ್ಲ. ಸೊ ನಮ್ಮಲ್ಲಿ ನಮಗೆ ಏನಾದರೂ ವೇರಿಯೇಷನ್ ಅಂತ ಅನ್ನಿಸ್ದಾಗ ಸೊ ತಕ್ಷಣ ಅದಕ್ಕೆ ಪ್ರಿಕಾಷನ್ಸ್ ತೊಗೊಳ್ಳೋದು ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು. ಸೊ ಈ ಥರ ನಮ್ಮ ಹೆಲ್ತ್ನ ನಾವೇ ನೋಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇವಾಗಂತೂ ಎಲ್ಲಿ ನೋಡಿದ್ರು ಜ್ವರ, ಕೋಲ್ಡು, ಫೀವರು, ಕಾಫು ಇದೇ ಥರ ಆಗ್ಬಿಟ್ಟಿದೆ. ಆ್ಯಂಡ್ ಎಸ್ಪೆಷಲಿ ಈ ವೆದರ್ ಡಿಫ್ರೆನ್ಸ್ಗೆ ಮಕ್ಕಳಿಗೆ ಎಲ್ಲ ಕಡೆ ಡೆಂಗ್ಯೂ ಅಂತ ಹೇಳ್ತಾರೆ. ಸೊ ಮಕ್ಕಳನ್ನ ಎಷ್ಟೇ ನಾವು ಕೇರ್ ಮಾಡಿದ್ರು ಸಾಲದು ಅಂತ ಅನಿಸುತ್ತೆ. ಸೊ ನಾವು ಎಷ್ಟೇ ಪ್ರಿಕಾಷನ್ಸ್ ತೊಗೊತೀವಿ ಅಂತ ಹೇಳಿದ್ರು ಎಲ್ಲೋ ಒಂದು ಕಡೆ ಒಂದು ಸಣ್ಣ ಸೊಳ್ಳೆ ಕಚ್ಬಿಡೋದು ಆ ಥರ ಆಗೇ ಆಗುತ್ತೆ. ಸೊ ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಒಂದು ಫ್ಯಾಮಿಲಿ ಹೆಲ್ತ್ನ ನಾವೇ ಕಾಪಾಡ್ಕೊಬೇಕಾಗತ್ತೆ. ಸೊ ಇದೆಲ್ಲ ಆದಮೇಲೆ ನಾನು ಕೂಡ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು ಬಂದೆ. ಸೊ ಹೊರಡ್ಬೇಕಾದ್ರೆ ಹಾಗೆ ಇದ್ದೇ ಇರುತ್ತಲ್ಲ, ಆಚೆ ಬಂದರೆ ಏನಾದರೂ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ನಾವು ಏನೇ ಮೈಂಡಲ್ಲಿ ಓಕೆ ಇನ್ಮೇಲೆ ಏನಾದರೂ ಜಂಕ್ಸ್ ಏನು ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ರು, ಸೊ ಆನ್ the way ಹೋಗ್ತಾ ಇವಾಗ ನಮಗೆ ಎಲ್ಲೋ ಒಂದು ಕಡೆ ಫೇವ್ರೆಟ್ ಅನ್ನೋದು ಇರುತ್ತೆ ಅಲ್ವಾ, ಸೊ ಅದು ನೋಡಿದಾಗ ಕ್ರೇವಿಂಗ್ಸ್ ಆಗೇ ಆಗುತ್ತೆ. ಸೊ ಇದೊಂದ್ಸಲಿ ತಿನ್ಬಿಡೋಣ ಅನ್ನೋ ಥರ. ಸೊ ಇಲ್ಲಂತೂ ನನಗೆ ನಮಗೆ ಓವರಾಲ್ ನನಗೆ, ಹಸ್ಬೆಂಡ್ಗೆ ಆ್ಯಂಡ್ ನನ್ನ ಮಗನಿಗೆ ಎಲ್ರಿಗೂ ಮೋಸ್ಟ್ ಫೇವ್ರೆಟ್ ಮೊಮೋಸ್ ಅಂತೂ ಸಕ್ಕದಾಗಿರುತ್ತೆ ಇಲ್ಲಿ. ಸೊ ಹಾಗಾಗಿ ಮೊಮೋಸ್ ತೊಗೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದ್ವಿ.
ತೋರ್ಸು.
ಕೊಡೋ ಕಾಸಿಲ್ಲ ಕೊಡೋ ಹೀರೋ
ಹಾಂ ಹಾಂ ಗಾಡಿ ಕೂತ್ಕೊಂತೀಯಾ?
ಅಲ್ಲಿ ಕೂರ್ಸೋಣ ಬಾ.
ಎಲ್ಲಿ?
ಅಲ್ಲಿ ವೆರಿ ಹಾಟ್.
ಹೇಗಿದೆ ಚಿಕನ್ ಮೊಮೋಸು Pushpa? Chicken momos
ತಿಂತಾ ಇದೀನಿ ನಾನು, ತಿಂದ್ಬಿಟ್ಟು ಎಷ್ಟು ಹೇಳು, ಇವನ್ನ ಕೇಳು.
ಹಾಂ, ಹೆಂಗಿದೆ? ಸೂಪರಾ? ಫ್ಯಾಂಟ್ಯಾಸ್ಟಿಕ್. ಎಲ್ಲಿದೆ ಅಡ್ರೆಸ್ ಇದು?
ಚೆನ್ನಾಗಿದೆ, ಇಲ್ಲಿ ಮಾತ್ರ
ಮಹಾಲಕ್ಷ್ಮಿ, ಇದು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ ರೋಡಲ್ಲ? ಹ್ಞೂ, Mahalakshmi Layout police station road, near by Navrang bridge ಹತ್ರ.
ಚೆನ್ನಾಗಿದೆ.
ಚೆನ್ನಾಗಿದೆಯಲ್ಲ?
ಇಲ್ಲಿ ಮಾತ್ರ ಮೊಮೋಸ್ ಅಷ್ಟು ಪರ್ಫೆಕ್ಟಾಗಿ ಸಿಗೋದು,
ಹ್ಞೂ,
ಸಖತ್ತಾಗಿದೆ.
ಸಕ್ಕತ್ತಾಗಿದೆಯಲ್ಲ? ಹ್ಞೂ ಹ್ಞೂ.
ಬೇರೆ ಕಡೆ ಹಂಗಿರೋದಿಲ್ಲ. ಸೊ ನಾವು ಕೂಡ ಎಷ್ಟೊಂದು ಕಡೆ ಮೊಮೋಸ್ನ ತಿಂದಿದ್ದೀವಿ, ಬಟ್ ಈ ಟೇಸ್ಟ್ ನಮ್ಗೆ ಎಲ್ಲೂ ಸಿಕ್ಕಿಲ್ಲ. ಸಖತ್ ಟೇಸ್ಟಿಯಾಗಿರುತ್ತೆ. ನಾವು ಕೂಡ ಅರೌಂಡ್ ಒಂದು ಮೂರು ವರ್ಷದಿಂದ ಈ ಕಡೆ ಬಂದ್ವಿ ಅಂತ ಹೇಳಿದ್ರೆ ಮಿಸ್ ಮಾಡೋದೇ ಇಲ್ಲ ಟೇಸ್ಟ್ ಮಾಡೋದನ್ನ, because ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲಾನು ಸೂಪರಾಗಿರುತ್ತೆ. ಆ್ಯಂಡ್ ರಾಜಾಜಿನಗರ್ ಸರೌಂಡಿಂಗ್ ಯಾರಾದರೂ ಇದ್ದರೆ ಇಲ್ಲಿ ಟ್ರೈ ಮಾಡಿರ್ತೀರಾ ಅಂತ ಅನಿಸುತ್ತೆ. ಸೊ ನೀವ್ಯಾರಾದರೂ ಟೇಸ್ಟ್ ಮಾಡಿದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಅಷ್ಟೇ ಒನ್ ಪ್ಲೇಟ್ ಅಂತ ಅಂದ್ಕೊಂಡು ಬಂದ್ವಿ. ಸೊ ಅಲ್ಲಿ ಟೇಸ್ಟ್ ನೋಡಿಬಿಟ್ಟು ಮತ್ತೆ ಇನ್ನೊಂದು ಪ್ಲೇಟ್ ಆರ್ಡರ್ನ ಮಾಡಿ ತಿಂದ್ಕೊಂಡು. ಸೊ ಹಾಗೆ ನಾನು ಏನು ಲೆನ್ಸ್ ಕಾರ್ಟಲ್ಲಿ I ಗ್ಲಾಸ್ನ ಆರ್ಡರ್ ಮಾಡಿದ್ದೆ. ಸೊ ಅದು ಕೂಡ ರೆಡಿ ಇದೆ ಬನ್ನಿ ಅಂತ ಹೇಳಿ ಕಾಲ್ ಮಾಡಿದರು. ಸೊ ಹಾಗಾಗಿ ನೆಕ್ಸ್ಟು ಅಲ್ಲಿಗೆ ಹೋದ್ವಿ. ಆ್ಯಂಡ್ ಅವ್ರು ಕೊಡೋ ಅಷ್ಟರಲ್ಲಿ ನಾನು ಇನ್ನೂ ಒಂದಷ್ಟು ಐ ಗ್ಲಾಸಲ್ಲಿ ಹಾಕಿ ಟ್ರೈ ಮಾಡ್ತಿದ್ದೆ. ಆ್ಯಂಡ್ ನನ್ನ ಮಗ ಕೂಡ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದ ಒಂಥರ. ಆ್ಯಂಡ್ ನಾನು ಯಾವ ಒಂದು ಗ್ಲಾಸ್ನ ತೊಗೊಂಡೆ ಆ್ಯಂಡ್ ಯಾವ ಫ್ರೇಮ್ನ ಚೂಸ್ ಮಾಡಿದೆ ಆ್ಯಂಡ್ ಪ್ರೈಸು ಮತ್ತು ಏನು ಆಫರ್ ಇತ್ತು, ಕಂಪ್ಲೀಟ್ ಡೀಟೇಲ್ಸ್ ಬೇಕಿದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ನೆಕ್ಸ್ಟು ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಅಷ್ಟೇ ಇವತ್ತಿನ ಒಂದು ಪುಟಾಣಿ ವ್ಲಾಗು. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ. ಸೊ ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ thank you so much. And ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬರಲಾ. Bye, thanks for watching.